To my channel ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಝಾನ್ಸಿ ಹಾಗೂ ಅನಿತಾ ದೇವ್ರ ಮುಂದೆ ನಿಂತ್ಕೊಂಡು ಮಾತಾಡ್ತಿರ್ತಾರೆ. ನೀನಾದ್ರೂ ನಿನ್ನ ಆರೋಗ್ಯನ ಕಾಪಾಡ್ಕೊಳಪ್ಪ, ಅದಕ್ಕೋಸ್ಕರ ನೀನು ಮನೇಲಿ ಮಾಡಿರೋ ತಿಂಡಿನೇ ತಿನ್ಬೇಕು. ಹೇಳಿದ್ದು ಅರ್ಥ ಆಯ್ತಲ್ವಾ? ನಿಂಗೆ ಏನ್ ಬೇಕು ಹೇಳು, ಕೈಯಲ್ಲಿ ಮಾಡಕ್ ಆಗ್ತಿರೋರ್ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ನಾನು ನಿಂಗೋಸ್ಕರ ನನ್ ಕೈಯಾರೆ ಮನೇಲೆ ಎಲ್ಲ ಮಾಡ್ಕೊಡ್ತೀನಿ ಅಂತ ಝಾನ್ಸಿ ಹೇಳ್ತಿರ್ತಾರೆ. ಅದನ್ನೆಲ್ಲ ಇವರೇ ತಿನ್ಬೇಕು, ನೀನು ತಿನ್ಬಾರ್ದು ಅಂತ ಹೊಟ್ಟೆ ಉರಿ ದೇವ್ರೆ. ಒಂದ್ ವೇಳೆ ನೀನೇನಾದ್ರೂ ಅದನ್ನೆಲ್ಲ ತಿನ್ನೋದಿಕ್ ಶುರು ಮಾಡಿದ್ರೆ ಆ ರೇಟ್ ಎಲ್ಲ ಜಾಸ್ತಿ ಆಗ್ಬಿಡುತ್ತೆ ಅಂತ ಭಯ ಇವ್ರಿಗೆ. ಅದಕ್ಕೋಸ್ಕರ ನಿನ್ನ ಕನ್ಫ್ಯೂಸ್ ಮಾಡ್ತಿದ್ದಾಳೆ ದೇವ್ರೆ. ಯಾವ್ದೇ ಕಾರಣಕ್ಕೂ ಇವಳ ಮಾತ್ನ ನಂಬೇಡ, ನನ್ ಮಾತ್ ಕೇಳು, ನೀನ್ ಒಂದೇ ಒಂದ್ಸಲ ತಿನ್ನೋಡು, ಅದ್ರ ಮಜಾನೇ ಬೇರೆ. ಆಮೇಲೆ ನೀನೇ ಇವ್ರುಗಳ್ ಕೊಡೋದ್ ಬೇಡ ಅಂತ ನೀನೇ ಇವ್ರ ಮುಖದ ಮೇಲೆ ಹೊಡೆಯೋ ತರ ಹೇಳ್ತೀಯಾ ಅಂತ ಅನಿತಾ ಹೇಳ್ತಾರೆ. ಹಲೋ, ದೇವ್ರು ನೀನ್ ಕೊಡೋದು ಯಾವ್ದನ್ನು ಇಷ್ಟಪಡಲ್ಲ, ಆ ದೇವ್ರು ನಾನ್ ಕೊಡೋದನ್ನೇ ಇಷ್ಟಪಟ್ಟು ತಿನ್ನೋದು ಅಂತ ಝಾನ್ಸಿ ಹೇಳ್ತಾರೆ. ಒಂದು ಇವಳ ಹತ್ರ ಹೇಳ್ಬಿಡ್ತು ನೋಡು, ಅದಕ್ಕೆ ದೊಡ್ಡದಾಗಿ ಮಾತಾಡಕ್ ಬಂದ್ಬಿಟ್ಲು. ದೇವ್ರಿಗೂ ಕೂಡ ನಾನ್ ಕೊಡೋದು ಇಷ್ಟ ಆಗುತ್ತೆ, ಇಷ್ಟು ವರ್ಷ ಇವ್ರು ಕೊಟ್ಟಿರೋ ತಿಂದು ತಿಂದು ಬೇಜಾರಾಗಿರುತ್ತೆ, ನಾನು ಹೊಸದಾಗಿ ಕೊಡೋದ್ರಿಂದ ಅವನು ನನ್ಗೆ ವರ ಕೊಡೋದು ಅಂತ ಅನಿತಾ ಹೇಳ್ತಾರೆ. ಹಾಗಂತ ನೀನು ಕನ್ಸ್ ಕಾಣ್ಬೇಕು ಅಷ್ಟೇ, ದೇವ್ರೇನಿದ್ರು ಮೆಚ್ಚೋದು ನನ್ ಪ್ರಾರ್ಥನೆ, ಹಾಗೆ ವರ ಕೊಡೋದು ನನ್ಗೇನೆ ಅಂತ ಝಾನ್ಸಿ ಹೇಳ್ತಿದೆ. ನನ್ಗೆ ಕಣೆ ಅಂತ ಇಲ್ಲಿ ಅನಿತಾ ಹೇಳ್ತಾರೆ. ಇನ್ನೊಂದ್ ಕಡೆ ಝಾನ್ಸಿ ನನ್ಗೆ ಅಂತ ಹೇಳಿ ಇಬ್ರು ಜಗಳ ಮಾಡಕ್ಕೆ ಶುರು ಮಾಡ್ತಾರೆ. ಇದನ್ನೆಲ್ಲ ತರುಣ ನೋಡ್ತಾರೆ. ಹಲೋ, ಇಬ್ರು ಯಾಕೆ ತರ ಕಿತ್ತಾಡ್ತಿದ್ದೀರಾ? ಆ ದೇವ್ರು ಯಾವತ್ತು ಯಾರಿಗೂ ವರ ಕೊಡಲ್ಲ, ತಮ್ ಕರ್ಮಗಳಿಗೆ ತಕ್ಕಾದ ಫಲ ಕೊಡ್ತಾನೆ ಅಷ್ಟೇ. ದೇವ್ರು ಮನುಷ್ಯನ್ ತರ ಸ್ವಾರ್ಥಿ ಅಲ್ಲ, ಒಲಿಯೋದ್ ಮಾತ್ರ ನಿಸ್ವಾರ್ಥ ಮನ್ಸ್ಗಳ್ ಮಾತ್ರ. ನಾವು ನಮ್ ಕರ್ತವ್ಯನ ಮಾಡ್ತಾ ಇರ್ಬೇಕು, ಫಲ ಕೊಡೋದನ್ನ ಆ ದೇವ್ರಿಗೆ ಬಿಟ್ಬಿಡ್ಬೇಕು. ಇವಾಗ ಇಲ್ಲಿ ಕಿತ್ತಾಡೋದ್ನ ನಿಲ್ಸಿ ಅಲ್ಲಿ ಎಲ್ರು ನಿಮ್ಗೋಸ್ಕರ ಕಾಯ್ತಿದ್ದಾರೆ, ಅಲ್ಲಿಗೆ ಹೋಗಿ ಅಂತ ತರುಣ ಹೇಳ್ತಾರೆ. ಸರಿಯಣ್ಣ, ನನ್ ಕರ್ತವ್ಯನ ನಾನು ಕರೆಕ್ಟ್ ಆಗಿ ಮಾಡ್ತೀನಿ ಅಂತ ಹೇಳಿ ಝಾನ್ಸಿ ಹೋಗ್ತಾರೆ. ನಾನು ಅಷ್ಟೇ ಅಂತ ಹೇಳಿ ಆಮೇಲೆ ಅನಿತಾ ಹೋಗ್ತಾರೆ. ತರುಣನಂತೂ ಝಾನ್ಸಿ ಅನಿತಾ ನೋಡಿ ತಲೆ ಕೆಟ್ಟೋಗುತ್ತೆ. ದೇವ್ರ ಮುಂದೆ ಬಂದ್ ನಿಂತ್ಕೋತಾರೆ ತರುಣ. ಅಪ್ಪ ದೇವ್ರೆ, ನೀನೇನೋ ಫೋಟೋ ಫ್ರೇಮ್ ಅಲ್ಲಿ ಇದೆಯಾ, ಅದಕ್ಕೆ ಬಚಾವಾಗಿದ್ಯಾ, ಆದ್ರೆ ನಮ್ ರಾಘು ಇಬ್ರು ಮಧ್ಯೆ ತಗ್ಲಾಕೊಂಡು ಇನ್ನು ಏನೇನ್ ಅನ್ಭವಿಸ್ಬೇಕು, ದಯವಿಟ್ಟು ಅವನ್ನ ಮಾತ್ರ ಕೈ ಬಿಡ್ಬೇಡ, ಅವನನ್ನ ನೀನೇ ಕಾಪಾಡ್ಬೇಕು ಅಂತ ಹೇಳಿ ತರುಣ ದೇವ್ರ ಮುಂದೆ ನಿಂತ್ಕೊಂಡು ಬೇಡ್ಕೋತಾರೆ. ಆ ಕಡೆ ರಾಯ್ ತುಂಬಾ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ತುಳಸಿ ಬಂದು ಎಲ್ಲಾನು ಕರೀತಾರೆ, ಮಂಗಳಾರತಿ ಕೊಡ್ತಾರೆ. ಇದೇನ್ ಮೇಡಮ್ ಇವತ್ತು ಇಲ್ಲಿಗೆ ಬಂದು ಮಂಗಳಾರತಿ ಕೊಡ್ತಿದ್ದೀರಲ್ಲ ಅಂತ ರಾಯ್ ಹೇಳ್ತಿದೆ. ಹಾಗಲ್ಲ ರಾಯ್, ನಮ್ ಝಾನ್ಸಿ ರಾಘವೇಂದ್ರ ಜೊತೆ ಖುಷಿಯಾಗಿ ಸಂಸಾರ ಮಾಡ್ಲಿ ಅಂತ ನನ್ ಬೆಳಗ್ಗೆ ಎದ್ದು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ, ಅದಕ್ಕೋಸ್ಕರ ಮಂಗಳಾರತಿ ಕೊಡಿ ಅಂತ ಕೊಡೋಣ ಅಂತ ಬಂದೆ ಅಂತ ತುಳಸಿ ಹೇಳ್ತಾರೆ. ಇಲ್ಲ ಮೇಡಮ್, ನಾವು ಮೇಡಮ್ ನ ಮನೆಗ್ ತುಂಬಿಸ್ಕೊಳಕ್ಕೆ ರೆಡಿ ಆಗ್ಬೇಕು ಅಂತ ಇಲ್ಲಿ ರಾಯ್ ಹೇಳ್ತಿದ್ರೆ ತುಳಸಿ ನಾಟಕ ಶುರು ಮಾಡ್ಕೋತಾರೆ. ಏನ್ ಹೇಳ್ತಿದ್ಯಾ ರಾಯ್ ಅಂತ ತುಳಸಿ ಹೇಳ್ತಾರೆ. ಹೌದು ಮೇಡಮ್, ಅವ್ರು ಯಾವ್ದೇ ಕಾರಣಕ್ಕೂ ಅವ್ರ ಮನೇಲಿ ಇರೋದಿಲ್ಲ ರಾಯ್ ಹೇಳ್ತೀರೆ. ಏನ್ ಹೇಳ್ತಿದ್ಯಾ ರಾಯ್ ಅಂತ ಇಲ್ಲಿ ತುಳಸಿ ಶಾಕ್ ಆಗ್ತಾರೆ. ನಾನು ನಿಸ್ವಾರ್ಥದಿಂದ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದೀನಿ, ನಮ್ ಝಾನ್ಸಿಗೆ ಯಾವ್ದೇ ತರದ ಕೆಟ್ಟದು ಆಗಲ್ಲ, ಅವಳು ರಾಘವೇಂದ್ರ ಜೊತೆ ಸಂಸಾರ ಮಾಡ್ಕೊಂಡು ಮನೇಲಿ ಚೆನ್ನಾಗಿರ್ತಾಳೆ ಅಂತ ತುಳಸಿ ಹೇಳ್ತಾರೆ. ಇಲ್ಲ ಮೇಡಮ್, ನಿಮ್ ಪ್ರಾರ್ಥನೆ ಯಾವ್ದೇ ಕಾರಣಕ್ಕೂ ಸಲ್ಲಲ್ಲ, ಯಾಕೆಂದ್ರೆ ಆ ಮನೇಲಿರೋರೆಲ್ಲ ಸ್ವಾರ್ಥಿಗಳು, ಅವರು ಆ ಮನೆ ಬಿಡೋ ಟೈಮು ಬಂದೇ ಬಿಡ್ತು ಮೇಡಮ್ ಅಂತ ರಾಯ್ ಹೇಳ್ತೀರೆ. ಏನ್ ದೇವ್ರೆ, ನನ್ ಪ್ರಾರ್ಥನೆ ನಿಂಗೆ ಸಲ್ಲಿಲ್ವಾ ಅಂತ ಹೇಳಿ ತುಳಸಿ ಕುಸ್ಬಿದ್ದು ಅಳೋದಕ್ಕೆ ಶುರು ಮಾಡ್ತಾರೆ. ಅಂದ್ರೆ ನಾಟಕ ಮಾಡಕ್ಕೆ ಶುರು ಮಾಡ್ತಾರೆ ತುಳಸಿ. ಆ ಕಡೆ ರಾಘು ಮನೆ ಆಚೆ ಬನಿಯನ್ ಹಾಕೊಂಡು ಕೂತಿರ್ತಾರೆ. ಅಪ್ಪ, ಇನ್ನು ಎಷ್ಟೊತ್ತು ಅಂತ ಕೂತ್ಕೊಳಕಾಗುತ್ತೆ ಅಂತ ರಾಘು ಹೇಳ್ತಿದ್ರೆ, ಕೂತ್ಕೋಬೇಕಪ್ಪ, ಎಷ್ಟೊತ್ತಾದ್ರೂ ಕೂತ್ಕೋಬೇಕು, ಇದೆಲ್ಲ ಆಗ್ತಿರೋದು ನಿನ್ ಸಲ್ವಿಂದಾನೆ ಅಂತ ಗಣಪ ಹೇಳ್ತಾರೆ. ಇಲ್ಲಿ ಝಾನ್ಸಿ ಅಂತೂ ರಾಘು ನೋಡಿ ಸ್ಮೈಲ್ ಕೊಡ್ತಿರ್ತಾರೆ. ಬಾಬಾ ಇದೆಲ್ಲ ಯಾಕೆ, ನೇರವಾಗಿ ವಿಷಯಕ್ಕೆ ಬಂದ್ಬಿಡಿ ಅಂತ ಮಂಜುಳಾ ಗಣಪನ ಕೇಳ್ತಾರೆ. ನೀನಾ ನಾನಾ ಟಾಸ್ಕ್ ನ ಭಾಗವಾಗಿ ಎಲೆಕ್ಷನ್ ಗಿಂತ ಮುಂಚೆನೆ ನಡೆಸಬೇಕು ಅಂತ ಅನ್ಕೊಂಡಿದ್ದೆ. ಆರ್ ಟಾಸ್ಕಿನ ಪೈಕಿ ಐದನೇ ಟಾಸ್ಕ್ ಈಗ ಶುರು ಆಗ್ತಿದೆ. ಈ ಟಾಸ್ಕ್ ಹೆಸರು ಏನು ಅಂತ ಹೇಳಿದ್ರೆ ಗಂಡನ ಸೇವೆ ಅಂತ ಅಂತ ಗಣಪ ಹೇಳ್ತಾರೆ. ಏನು ಗಂಡನ ಸೇವೆನ ಹಾಗಂದ್ರೆ ಅಂತ ಝಾನ್ಸಿ ಹೇಳ್ತಾರೆ. ನಿಮ್ಮಿಬ್ರಲ್ಲಿ ಯಾರನ್ನೇ ಆಯ್ಕೆ ಮಾಡಿದ್ರು ಬದುಕಿ ಬಾಳ್ಬೇಕಾದವನು ನಮ್ ರಾಘು. ಸೊ ಮದ್ವೆ ಆದ್ಮೇಲೆ ಅವನನ್ನ ಹೇಗ್ ನೋಡ್ಕೋತೀರಾ, ಗಂಡನ ಸೇವೆ ಹೇಗ್ ಮಾಡ್ತೀರಾ ಅಂತ ತಿಳ್ಕೊಳ್ಳೋದಕ್ಕೆ ಈ ಟಾಸ್ಕ್ ಅಂತ ಗಣಪ ಹೇಳ್ತೀರಾ. ಹಾಗಿದ್ರೆ ಈಗ ನಾವ್ ಏನ್ ಮಾಡ್ಬೇಕು ದೊಡ್ಡ ಮಾವ ಅಂತ ಅನಿತಾ ಕೇಳ್ತಾರೆ. ಇವತ್ತು ನೀವು ರಾಘುಗೆ ಹಲವಾರು ರೀತಿಯ ಸೇವೆಗಳನ್ನ ಮಾಡ್ತೀರಾ. ಎಷ್ಟು ಸೇವೆ ಮಾಡಿದ್ರು ನಾನ್ ಯಾರ್ ಜೊತೆ ಚೆನ್ನಾಗಿರ್ತೀನಿ ಅಂತ ನಿರ್ಧಾರ ಮಾಡ್ಬೇಕಾದವನು ರಾಘು. ಈ ಟಾಸ್ಕ್ ಅಲ್ಲಿ ಯಾರ್ ಗೆಲ್ತಾರೆ ಅಂತ ತೀರ್ಪು ಕೂಡ ಇವನೇ ಕೊಡ್ತಾನೆ ಅಂತ ಗಣಪ ಹೇಳ್ತೀರಾ. ರಾಘುಗೆ ಭಯ ಶುರು ಆಗುತ್ತೆ. ಲೋ ಮಗ, ನಿನ್ ಮಚ್ಚೆ ಎಲ್ಲಿದ್ಯಾ ಅಂತ ತೋರಿಸ್ತೀಯ ಅಂತ ಹೇಳಿ ರಾಘುಗೆ ಇಲ್ಲಿ ತರುಣ ರೇಗ್ಸೋದಿಕ್ಕೆ ಶುರು ಮಾಡ್ತಾರೆ. ಅಲ್ಲ ಕಣೋ, ಸ್ವಲ್ಪ ಸೀಕ್ರೆಟ್ ಆಗಿ ಸೇವೆ ಮಾಡಿಸ್ಕೊಳ್ಳೋದೆ ದೊಡ್ಡದು, ಅಂತದ್ರಲ್ಲಿ ನೀನು ಈ ತರ ಓಪನ್ ಪ್ಲೇಸ್ ಅಲ್ಲಿ ಇಬ್ಬರ ಹತ್ರನು ಸೇವೆ ಮಾಡ್ಕೋತಿದ್ಯಲ್ಲ, ಸ್ವಲ್ಪ ನಿನ್ ಮಚ್ಚೆ ತೋರಿಸ್ತೀನೋ ಅಂತ ಹೇಳಿ ತರುಣ ರಾಘುನ ರೇಗಿಸ್ತಾರೆ. ಅಪ್ಪ ದೇವ್ರು ನೋವ್ಗೆ ಬಾಯಿಲ್ಲ ಕಣೋ, ಅದನ್ನ ಅನ್ಭವಿಸ್ತಿರೋ ನನಗ್ ಮಾತ್ರ ಗೊತ್ತು ಕಣೋ ಅಂತ ರಾಘು ಹೇಳ್ತಾರೆ. ಮಜಾ ತಗೋತಿದ್ಯಾ ಅಂತ ಗೊತ್ತು, ಹಾಗೆ ನೀನು ನಾಟಕ ಆಡ್ತಿದ್ಯಾ ಅಂತಾನೂ ಗೊತ್ತು, ಎಂಜಾಯ್ ಎಂಜಾಯ್ ಅಂತ ತರುಣ ರಾಘುನ ರೇಗಿಸ್ತಾರೆ. ಈ ಟಾಸ್ಕ್ ನ ಮೊದಲನೇ ಭಾಗವಾಗಿ ನೀವು ರಾಘುಗೆ ಎಣ್ಣೆ ಸ್ನಾನನೇ ಮಾಡಿಸ್ಬೇಕು ಅಂತ ಗಣಪ ಹೇಳ್ತಾರೆ. ಅಂದ್ರೆ ದೊಡ್ಡ ಮಾವ ಎಣ್ಣೆಲೆ ಸ್ನಾನ ಮಾಡಿಸ್ಬೇಕಾ ಅಂತ ಇಲ್ಲಿ ಝಾನ್ಸಿ ಕೇಳ್ತಾರೆ. ಅಮ್ಮ ತಾಯಿ, ಎಣ್ಣೆ ಸ್ನಾನ ಆದ್ರೆ ಎಣ್ಣೆಲೆ ಸ್ನಾನ ಮಾಡ್ಸೋದಲ್ಲ, ಕೈ ಮುಖ ತಲೆಗೆಲ್ಲ ಎಣ್ಣೆ ಹಚ್ಬೇಕು, ಅಂದ್ರೆ ಈ ಎಣ್ಣೆ ಮಸಾಜ್ ಅಂತಾರಲ್ಲ ಅದನ್ ಮಾಡ್ಬೇಕು ಅಂತ ಗಣಪ ಹೇಳ್ತಾರೆ. ಓ ಅದ ಈಗ ಅರ್ಥ ಆಯ್ತು ದೊಡ್ಡ ಮಾವ ಅಂತ ಝಾನ್ಸಿ ಹೇಳ್ತಾರೆ. ಅದಾದ್ಮೇಲೆ ಅಲ್ಲಿ ಒಲೆ ಸೌದೆಲಿ ನೀವೇ ನೀರ್ ಕಾಯಿಸ್ಬೇಕು, ಹಾಗೆ ಅವ್ನ್ಗೆ ಸ್ನಾನ ಮಾಡಿಸ್ಬೇಕು, ಆಮೇಲೆ ತಿಂಡಿ ಮಾಡಿ ಅವ್ನ್ಗೆ ಬಡಿಸ್ಬೇಕು, ಈಗ ಅರ್ಥ ಆಯ್ತಾ ಅಂತ ಗಣಪ ಹೇಳ್ತಾರೆ. ಅನಿತಾ, ನಿಂಗೇನಾದ್ರು ಡೌಟ್ ಇದ್ರೆ ಕೇಳಮ್ಮ ಅಂತ ಗಣಪ ಅನಿತಾನ ಕೇಳ್ತಾರೆ. ಇಲ್ಲ ದೊಡ್ಡ ಮಾವ, ನಂಗೆ ಇದ್ರ ಬಗ್ಗೆ ಚೆನ್ನಾಗ್ ಗೊತ್ತು, ಗೊತ್ತಿಲ್ದಿರೋರ್ ಬೇಕಾದ್ರೆ ಕೇಳ್ಕೊಳ್ಳಿ ಅಂತ ಅನಿತಾ ಝಾನ್ಸಿ ನೋಡಿ ಹೇಳ್ತಾರೆ. ನಾನೇನು ಎಲ್ಲ ಗೊತ್ತು ಅಂತ ಹೇಳಿ ಜಂಬ ಕೊಚ್ಕೊಳ್ಳ, ಗೊತ್ತಿಲ್ದಿರೋದನ್ನ ಕೇಳಿ ತಿಳ್ಕೊತೀನಿ, ಹಾಗೆ ಪ್ರಾಮಾಣಿಕವಾಗಿ ಮಾಡೋ ಪ್ರಯತ್ನನೂ ಮಾಡ್ತೀನಿ, ಬೇರೆಯವ್ರ ತರ ಗೆಲ್ಲೋದಕ್ಕೆ ಕಳ್ಮಾರ್ಗ ಹುಡ್ಕಲ್ಲ ಅಂತ ಹೇಳಿ ದೊಡ್ಡ ಮಾವ ಅಂತ ಝಾನ್ಸಿ ಹೇಳ್ತಾರೆ. ಇವ್ಳು ಹೇಳ್ತಾ ಇರೋದು ನನ್ಗೇನೆ ಈ ತರ ಎಲ್ಲ ಮಾತಾಡೋದು ಸರಿ ಇರಲ್ಲ ಅಂತ ಹೇಳಿ ದೊಡ್ಡ ಮಾವ ಅಂತ ಅನಿತಾ ಗಣಪಂಗ್ ಹೇಳ್ತಾರೆ. ಕುಂಬಳಕಾಯಿ ಕಳ್ಳ ಅಂದ್ರೆ ಯಾಕೆ ಈಗ್ಲೂ ಮುಟ್ ನೋಡ್ಕೋಬೇಕು ಅಂತ ಕೇಳಿ ದೊಡ್ಡ ಮಾವ ಅಂತ ಝಾನ್ಸಿ ಹೇಳ್ತಾರೆ. ಅಯ್ಯೋ ನೀವಿಬ್ರು ಸ್ವಲ್ಪ ಸುಮ್ನಿರ್ತೀರಾ ಅಂತ ಗಣಪ ಬೈತಾರೆ. ಇವಳು ನನ್ನ ಕಳ್ಳಿ ಅಂದ್ರೆ ನಾನ್ ಹೇಗೆ ಸುಮ್ನಿರಕ್ಕಾಗುತ್ತೆ ಹೇಳಿ ದೊಡ್ಡ ಮಾವ ಅಂತ ಅನಿತಾ ಹೇಳ್ತಾರೆ. ಇವಳು ಏನಾದ್ರೂ ಮಾತಾಡ್ಕೊಳ್ಳಿ ಬಿಡಮ್ಮ, ಎಲ್ಲಾ ಟಾಸ್ಕ್ ಅಲ್ಲೂ ನೀನೇ ಗೆಲ್ತಿದ್ಯಲ್ಲ, ಅದಕ್ಕೋಸ್ಕರ ಹೊಟ್ಟೆಯವರಿಗೆ ಆತರ ಎಲ್ಲ ಮಾತಾಡ್ತಾಳೆ. ಅವಳ ಮಾತಿನ ಬಗ್ಗೆ ನೀನ್ ತಲೆ ಕೆಡ್ಸ್ಕೋಬೇಡ, ನೀನು ಟಾಸ್ಕ್ ಅಲ್ಲಿ ಹೇಗ್ ಗೆಲ್ಬೇಕು ಅಂತ ಮಾತ್ರ ಯೋಚನೆ ಮಾಡಮ್ಮ ಅಂತ ಗಣಪ ಹೇಳ್ತಿದ್ರೆ. ಸರಿ ದೊಡ್ಡ ಮಾವ, ನಾನು ನಿಮ್ ಮಾತಿಗೆ ಬೆಲೆ ಕೊಟ್ಟು ಸುಮ್ನಾಗ್ತಿದ್ದೀನಿ ಅಷ್ಟೇ ಅಂತ ಅನಿತಾ ಹೇಳ್ತಾರೆ. ನಾನು ಅಷ್ಟೇ ಹಿರಿಯರಿಗೆ ಗೌರವ ಕೊಡ್ಬೇಕು ಅಂತ ಸೈಲೆಂಟ್ ಆಗಿದ್ದೀನಿ ಅಷ್ಟೇ ಅಂತ ಝಾನ್ಸಿ ಹೇಳ್ತಾರೆ. ಸದ್ಯ ಇಬ್ರು ಹಿರಿಯರಿಗೆ ಗೌರವ ಕೊಡ್ಬೇಕು ಅಂತ ಹೇಳಿದ್ರಲ್ಲ, ಅದು ನಮ್ ಪುಣ್ಯ. ಈಗ ನಾವು ಟಾಸ್ಕ್ ಕಡೆ ಗಮನ ಕೊಡೋಣ. ಈಗ ಎಣ್ಣೆ ಮಜ್ಜನದ ಕಾರ್ಯಕ್ರಮನ ಶುರು ಹಚ್ಕೊಳ್ಳಿ ಅಂತ ಗಣಪ ಹೇಳ್ತಾರೆ. ಹಾಗೆ ಇಲ್ಲಿ ಝಾನ್ಸಿ ಹೋಗಿ ರಾಘು ಎಡ್ಗೈನ ಈಸ್ಕೋತಾರೆ, ಅಂದ್ರೆ ರಾಘು ಎಡ್ಗೈನ ಇಟ್ಕೋತಾರೆ. ಲೇ ಈ ಕಡೆ ನಂದು, ಈ ಕಡೆ ಬಂದ್ರೆ ನಾನಂತೂ ಸುಮ್ನೆ ಇರಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಲೇ ಈ ಕಡೆ ನಂದು, ನೀನೇನಾದ್ರು ಈ ಕಡೆ ಬಂದ್ರೆ ಸರಿ ಇರಲ್ಲ ನೋಡು ಅಂತ ಈ ಕಡೆ ಅನಿತಾ ಕೂಡ ರಾಘು ಬಲ್ಗೈನ ಇಟ್ಕೋತಾರೆ. ಆಮೇಲೆ ರಾಘು ಬಿಡಿಸ್ಕೋತಾರೆ. ಹೆಲೋ ಹೆಲೋ, ಎರಡು ನಂದೆ ಕೈ, ಹಾಗೆ ಬಾಡಿನೂ ನಮ್ದೆ, ಇಬ್ರು ಸ್ವಲ್ಪ ಸಮಾಧಾನದಿಂದ ಇರಿ ಅಂತ ರಾಘು ಹೇಳ್ತಾರೆ. ಆಮೇಲೆ ಇಬ್ರು ರಾಘುಗೆ ಎಣ್ಣೆ ಹಾಕೋದಕ್ಕೆ ಶುರು ಮಾಡ್ತಾರೆ. ರಾಘು ಕೈಗೆ, ಅಲ್ಲ ಬಾಬಾ ಇವ್ರಿಬ್ರು ಮಸಾ ಮಾಡ್ತೀರಾ ನೋಡಿ, ಆಮೇಲೆ ನಮ್ ರಾಘು ಕೈನ ಮುರ್ದು ಮೂಲೆಗೇನಾದ್ರು ಕೂರ್ಸ್ಕಿರ್ಸ್ಬಿಟ್ಟಾರು ಅಂತ ಮಂಜುಳಾ ಗಣಪಂಗ್ ಹೇಳ್ತಾರೆ. ಮಾಡಿದ್ರು ತಪ್ಪಿಲ್ಲ ನೀನ್ ಮಾಡಿರೋ ಕೆಲ್ಸಕ್ಕೆ ಅಂತ ಗಣಪ ಹೇಳ್ತಾರೆ. ಏನ್ ಹೇಳಿದ್ರಿ ಬಾಬಾ ಅಂತ ಇಲ್ಲಿ ಮಂಜುಳಾ ಕೇಳ್ತಾರೆ. ಏನು ಮಾಡಲ್ಲ ಬಿಡಮ್ಮ ಅಂತ ಇಲ್ಲಿ ಗಣಪ ಹೇಳ್ತಾರೆ. ಆಮೇಲೆ ಇಲ್ಲಿ ಕೈ ಮಸಾಜ್ ಆದ್ಮೇಲೆ ತಲೆಗೆ ಎಣ್ಣೆ ಹಾಕ್ಬೇಕು ಅಂತ ಹೇಳಿ ಇಬ್ರು ಕೈಯಲ್ಲಿ ಎಣ್ಣೆ ಇಟ್ಕೊಂಡು ಹುಡಿಯಕ್ ಹೋಗ್ತಾರೆ ರಾಘುಗೆ. ರಾಘುಗಂತೂ ಭಯ ಶುರು ಆಗ್ಬಿಡುತ್ತೆ.
ಅಯ್ಯೋ ಪ್ಲೀಸ್ ಯಾರಾದ್ರೂ ಒಬ್ರು ತಲೆಗೆ ಎಣ್ಣೆ ಹಚ್ಚಿ ಪ್ಲೀಸ್ ಅಂತ ರಾಘು ಕೇಳ್ಕೊತಿದ್ರೆ ನಾನ್ ಮೊದ್ಲು ಹಚ್ಚುತ್ತೀನಿ ಅಂತ ಅನಿತಾ ಹೇಳ್ತಾರೆ. ಆಯ್ತು, ಆಯ್ತು ಹಚ್ಚು, ನಿನ್ ಸೈಡ್ ಏನಿದೆ ಅದಕ್ ಮಾತ್ರ ಹಚ್ಕೋ ಅಂತ ಝಾನ್ಸಿ ಹೇಳ್ತಾರೆ. ಹಾಗೆ ಇಲ್ಲಿ ಅನಿತಾ ಎಣ್ಣೆ ಹಾಕ್ತಾ ಇರ್ತಾರೆ. ಮಿಸ್ ಆಗಿ ಝಾನ್ಸಿ ಕಡೆ ಅಂದ್ರೆ ತಲೆ ಸೈಡು ಹಾಕೋದಿಕ್ ಬರ್ತಾರೆ. ಆಗ ಝಾನ್ಸಿ ಅನಿತಾ ಕೈನ ತಳ್ಳಿಬಿಡ್ತಾರೆ. ಆ ಕಡೆ ಗಣಪ ಲಲಿತಾ ಹೇಳ್ತಾರೆ, ಏನೇ ಇಬ್ರು ಜುಟ್ಟಿಟ್ಕೊಂಡು ಜಾಲ ಆಡ್ತಾರೆ ಅಂತ ಅಂತೆ, ಅಂದ್ರೆ ಮಸ್ತ್ ಮಜಾ ಮಾಡ್ತಿದಾರಲ್ಲ ಅಂತ ಇಲ್ಲಿ ಗಣಪ ಹೊಟ್ಟೆನ ಉರ್ಕೋತಿರ್ತಾರೆ. ಅವರಿಬ್ರಿಗೆ ಅವ್ರ ಮೇಲೆ ಪ್ರೀತಿ ಇದೆ, ಅದಕ್ಕೋಸ್ಕರ ಆ ತರ ಮಾಡ್ತಾ ಇದ್ದಾರೆ ಅಂತ ಲಲಿತಾ ಹೇಳ್ತಾರೆ. ಮತ್ತೆ ನನ್ಗೆ ಯಾಕೆ ಆ ತರ ಮಾಡಿದ್ರು ಅಂತ ಗಣಪ ಹೇಳ್ತಾರೆ. ನಿಮ್ ಮೇಲೆ ಕೋಪ ಆಯ್ತು, ಅದಕ್ಕೆ ಹಾಗ್ ಮಾಡಿದ್ರು ಅಂತ ಲಲಿತಾ ಹೇಳ್ತಾರೆ. ಗಣಪ ಶಾಕ್ ಆಗ್ತಾರೆ. ಆಮೇಲೆ ಇಬ್ರು ಸೇರಿ ತಲೆಗೆ ಎಣ್ಣೆ ಹಾಕ್ತಿರ್ತಾರೆ ರಾಘುಗೆ. ಆ ಕಡೆ ತುಳಸಿ ಮತ್ತೆ ಪ್ರಣವ್ ಪಾರ್ಟಿ ಮಾಡ್ತಿರ್ತಾರೆ. ಅಲ್ಲಿ ನಾಗಾರ್ಜುನ್ ಬರ್ತಾರೆ. ನಾಗಾರ್ಜುನ್ ಬಾ ಪಾರ್ಟಿ ಮಾಡೋಣ, ಸೆಲೆಬ್ರೇಟ್ ಮಾಡೋಣ ಅಂತ ತುಳಸಿ ಹೇಳ್ತಾರೆ. ನಾನಂತೂ ಸೆಲೆಬ್ರೇಟ್ ಮಾಡಲ್ಲಪ್ಪ, ಯಾಕೆಂದ್ರೆ ಝಾನ್ಸಿ ಮನೆಗ್ ಬಂದ್ರೆ ತಾನೆ ಅಂತ ಹೇಳಿ ಈ ನಾಗಾರ್ಜುನ್ ಬೇಕು ಅಂತ ತುಳಸಿನ ರೇಗಿಸ್ತಿರ್ತಾರೆ. ಆ ಕಡೆ ತಲೆ ಸ್ನಾನ ಮಾಡ್ಸಕ್ಕೆ ಅಂತ ಇಬ್ರು ಬರ್ತಾರೆ. ಯಜಮಾನ್ರೆ ಸೀಗೆ ಪುಡಿಲಿ ತಲೆ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೇದಂತೆ ಅಂತ ಝಾನ್ಸಿ ಹೇಳ್ತಾರೆ. ಹೌದು ಮೇಡಮ್ ಒಳ್ಳೇದು, ನಂಗೂ ಗೊತ್ತು ಅಂತ ರಾಘು ಹೇಳ್ತಾರೆ. ರಾಘು ಅವರೇ ನೀವಿನ್ನು ಯಾವ ಕಾಲದಲ್ಲಿದ್ದೀರಾ? ಸೀಗೆಕಾಯಿ ಜೊತೆ ಬೇರೆ ಬೇರೆ ಪದಾರ್ಥಗಳು ಹಾಕಿರೋ ಶಾಂಪೂ ಬಂದಿದೆ, ಆ ಶಾಂಪೂನೇ ಯೂಸ್ ಮಾಡ್ಬೇಕು, ಯಾಕಂದ್ರೆ ಸೀಗೆಕಾಯಿ ಹಾಕಿದ್ರೆ ಕಣ್ಣೂರಿ ಬರಲ್ವಾ, ಅದಕ್ಕೋಸ್ಕರ ಅಂತ ಶಾಂಪೂನೇ ಯೂಸ್ ಮಾಡ್ ಅನಿತಾ ಹೇಳ್ತಾರೆ. ನನ್ಗೆ ನನ್ ಗಂಡನ ಹೆಲ್ತೆ ಮುಖ್ಯ, ಆ ಕೆಮಿಕಲ್ ಇರೋ ಶಾಂಪೂನ ಯೂಸ್ ಮಾಡಕ್ಕೆ ನಾನ್ ಬಿಡಲ್ಲ ಅಂತ ಝಾನ್ಸಿ ಹೇಳ್ತಾರೆ. ನನ್ಗೂ ಅಷ್ಟೇ ರಾಘವೇಂದ್ರ ಅವರ ಕಣ್ಣೆ ಮುಖ್ಯ, ಅದಕ್ಕೋಸ್ಕರ ನಾನ್ ಶಾಂಪೂನೇ ಯೂಸ್ ಮಾಡೋದು ಅಂತ ಅನಿತಾ ಹೇಳ್ತಿದ್ರೆ ಇದನ್ನೆಲ್ಲ ನೋಡಿ ಗಣಪ ಹಾಗೂ ಲಲಿತಾ ನಗ್ತಿರ್ತಾರೆ. ನೋಡೆ ನಂಗೆ ನನ್ ಯಜಮಾನ್ರು ಹೆಲ್ತ್ ಮುಖ್ಯ, ಆ ಕೆಮಿಕಲ್ ಇರೋ ಶಾಂಪೂ ಹಾಕೋದಕ್ಕೆ ನಾನ್ ಬಿಡೋದಿಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಏ ನನ್ಗೆ ರಾಘವೇಂದ್ರ ಅವರ ಕಣ್ ಮುಖ್ಯ, ನಾನು ಆ ಸೀಗೆಕಾಯಿ ಪುಡಿ ಯೂಸ್ ಮಾಡಕ್ಕೆ ಬಿಡಲ್ಲ ಕಣೆ ಅಂತ ಅನಿತಾ ಹೇಳ್ತಿರ್ತಾರೆ. ಏನ್ರಿ ಈ ತರ ಕಿತ್ತಾಡ್ತಿದ್ದಾರೆ, ಪಾಪ ಕಣ್ರಿ ನಮ್ ರಾಘು ಅಂತ ಲಲಿತಾ ಹೇಳ್ತಾರೆ. ಪಾಪ ಅಂತೀಯಲ್ಲ, ಈ ಸಿಚುಯೇಷನ್ ಬಂದಿರದೆ ಅವನಿಂದ, ಯಾಕೆ ನಾನ್ ಅನುಭವಿಸ್ಲಿಲ್ವಾ, ಅವನು ಅನುಭವಿಸ್ಲಿ ಬಿಡು ಅಂತ ಗಣಪ ಹೇಳ್ತಾರೆ. ನೀವು ಸರಿಯಾಗಿದ್ದೀರಾ ಕಣ್ರಿ, ಬೇಕು ಅಂತಾನೆ ಈ ರೀತಿ ಟಾಸ್ಕ್ ಕೊಟ್ಟಿದ್ದೀರಲ್ವಾ ಅಂತ ಲಲಿತಾ ಹೇಳ್ತಾರೆ. ಮಾತ್ರ ಕಾರಣ ಅಲ್ಲ, ಅವನ್ಗೂ ಗೊತ್ತಾಗ್ಲಿ ಇಬ್ರು ಮಧ್ಯೆ ಒದ್ದಾಡೋದು ಎಷ್ಟು ಕಷ್ಟ ಅಂತ ಅಂತ ಗಣಪ ಹೇಳ್ತಾರೆ. ಆ ಕಡೆ ಝಾನ್ಸಿ ಮತ್ತೆ ಅನಿತಾ ಜಗಳ ಆಡ್ತಿದ್ರೆ ಇಲ್ಲಿ ರಾಘುಗಂತೂ ತಲೆ ಕೆಟ್ಟೋಗುತ್ತೆ. ಮೇಡಮ್ ನೀವು ಅಷ್ಟೇ, ನಿಮ್ಗೆ ಏನ್ ಯೂಸ್ ಮಾಡ್ಬೇಕು ಮಾಡಿ, ನೋಡಿ ಅನಿತಾ ಅವರೇ ನೀವು ಅಷ್ಟೇ, ನಿಮ್ಗೆ ಏನ್ ಯೂಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅದನ್ನ ಮಾಡಿ ಅಂತ ರಾಘು ಹೇಳ್ತಾರೆ. ಸರಿ ಆಯ್ತು, ಮೊದ್ಲು ನೀನೇ ಸ್ನಾನ ಮಾಡ್ಸು ಅಂತ ಅನಿತಾ ಝಾನ್ಸಿ ಕೇಳ್ತಾರೆ. ಆಮೇಲೆ ಝಾನ್ಸಿ ಸೀಗೆ ಪುಡಿ ಹಾಕಿ ಸ್ನಾನ ಮಾಡ್ತಾರೆ. ಇನ್ನೊಂದ್ ಕಡೆ ಅನಿತಾನು ಕೂಡ ಶಾಂಪೂ ಹಾಕಿ ಸ್ನಾನ ಮಾಡಿಸ್ತಾರೆ. ಆಮೇಲೆ ಬಟ್ಟೆಗೆ ಇಬ್ರು ಸೋಪ್ ಹಾಕಿ ಸ್ನಾನ ಮಾಡಿಸ್ತಾರೆ. ಇಲ್ಲಿ ರಾಘುಗಂತೂ ಸಾಕಾಗ್ಬಿಡುತ್ತೆ. ನಿಮ್ಮಿಬ್ರದ್ದು ಆಯ್ತಾ ಅಂತ ರಾಘು ಕೇಳ್ತಾರೆ. ರಾಘು ಅವರೇ ಕೊನೆದಾಗಿ ಬಿಸಿನೀರ ಮೈಗಾಕ್ತಿಗಂತೆ ಅಂತ ಝಾನ್ಸಿ ಹೇಳ್ತಾರೆ. ರಾಘವೇಂದ್ರ ಅವರೇ ನೀರು ಕಮ್ಮಿ ಇದೆ, ನಾನ್ ಹಾಕ್ತೀನಿ ಅಂತ ಇಲ್ಲಿ ಅನಿತಾ ಹೇಳ್ತಾರೆ. ನಾನ್ ಫಸ್ಟ್ ಅಂತ ಈ ಕಡೆ ಝಾನ್ಸಿ, ನಾನ್ ಫಸ್ಟ್ ಅಂತ ಈ ಕಡೆ ಅನಿತಾ. ರಾಘು ಮನ್ಸ್ ಒಳಗಡೆ ಬಂದಿದ್ದು ಹಾಗೆ ಈ ಮನೆಗ್ ಬಂದಿದ್ದು ನಾನ್ ಕಡೆ ಅಂತ ಹೇಳಿ ಚೊಂಬಿಡ್ಕೊಂಡು ಇಬ್ರು ಗಲಾಟೆ ಮಾಡ್ತಾರೆ. ಇಲ್ಲಿ ರಾಘು ಎದ್ದೊಟ್ಟೋಗ್ತಾರೆ. ಅದನ್ನ ಇಬ್ರು ನೋಡೋದಿಲ್ಲ. ಅವ್ರಿಬ್ರು ಜಗಳ ನೋಡಿ ಗಣಪ ಖುಷಿ ಪಡ್ತಾರೆ. ರೀ ಅಲ್ಲಿ ನೋಡ್ರಿ ಅಂತ ಇಲ್ಲಿ ಲಲಿತಾ ಗಣಪನ ಆ ಕಡೆ ರಾಘು ಮಾತ್ರ ತಲೆನ ಒರ್ಸ್ಕೊಂಡು ನಿಂತಿರ್ತಾರೆ. ಸ್ನಾನ ಮಾಡ್ಕೊಂಡು ಬಂದಿರ್ತಾರೆ ರಾಘು. ರಾಘು ಮೈ ತುಂಬಾ ನೀರ್ ಹಾಸ್ಕೊಳ್ಳೋದೆ ಓಡ್ ಬಂದ್ಬಿಟ್ಟಿದ್ಯಲ್ಲೋ ಅಂತ ಗಣಪ ಕೇಳ್ತಾರೆ. ಯಾರು ಬೇಕು ದೊಡ್ಡಪ್ಪ ಈ ಕಷ್ಟ, ಈ ಟಾಸ್ಕ್ ನ ಅದೇನು ಉದ್ದೇಶ ಇಟ್ಕೊಂಡ್ ಮಾಡಿದ್ರು ನಂಗಂತೂ ಗೊತ್ತಿಲ್ಲ ಅಂತ ರಾಘು ಹೇಳ್ತಾರೆ. ಇಬ್ರಿಂದ ಸೇವೆ ಮಾಡಿಸ್ಕೊಳ್ಳೋ ಭಾಗ್ಯ ಯಾರಿಗುಂಟು ಯಾರಿಗಿಲ್ಲ, ಎಂಜಾಯ್ ಮಾಡ್ಲಿ ಅಂತ ಇಲ್ಲಿ ಗಣಪ ಹೇಳ್ತಾರೆ. ತುಂಬಾ ಚೆನ್ನಾಗಿ ಹೇಳಿದ್ರಿ ದೊಡ್ಡಪ್ಪ, ಒಬ್ರತ್ರ ಸೇವೆ ಮಾಡಿಸ್ಕೊಳ್ಳೋದೇ ಕಷ್ಟದಲ್ಲಿ ಇಬ್ಬಿಬ್ರ ಹತ್ರ ಸೇವೆ ಮಾಡಿಸ್ಕೊ ಅಂತ ಹೇಳ್ತಾ ಇದ್ದೆ. ಯಾಕೆ ದೊಡ್ಡಪ್ಪ ನಾನ್ ಚೆನ್ನಾಗಿರೋದ್ ಇಷ್ಟ ಇಲ್ವಾ ಅಂತ ಇಲ್ಲಿ ರಾಘು ಕೇಳ್ತಾರೆ. ಹಂಗಲ್ಲ ರಾಘು, ಒಬ್ರು ನೋಡ್ಕೊಳ್ಳಿಲ್ಲ ಅಂದ್ರೆ ಇಬ್ರು ನೋಡ್ಕೋತಾರೆ, ಒಂದ್ ಕೆಲ್ಸ ಮಾಡು, ಇಬ್ರು ಮದ್ವೆ ಮಾಡ್ಕೊಬಿಡು ರಾಘು ಅಂತ ಗಣಪ ಹೇಳ್ತಿದೆ. ರಾಘು ಶಾಕ್ ಆಗ್ತಾರೆ. ಸುಮ್ನೆ ಇರಿ ದೊಡ್ಡಪ್ಪ, ಒಂದ್ ಸ್ವಲ್ಪ ಹೊತ್ತೆ ಇವ್ರುಗಳ ಟಾರ್ಚರ್ ತಡಿಯಕ್ ಆಗ್ತಿಲ್ಲ, ಇವ್ರನ್ನೇನಾದ್ರು ಕಟ್ಕೊಬಿಟ್ರೆ ನನ್ ಜೀವನ ಅಂತೂ ಅದೋಗತಿ, ಹಿಂಗೆ ಕಿತ್ತಾಡ್ತಿದ್ದಾರೆ ನೋಡಿ. ದೊಡ್ಡಪ್ಪ ನಾನು ಚಿಕ್ಕವನು ದೊಡ್ಡಪ್ಪ, ನೀವು ದೊಡ್ಡವರು, ನೀವ್ಯಾಕೆ ಇನ್ನೊಂದ್ ಮದ್ವೆ ಬಗ್ಗೆ ಯೋಚನೆ ಮಾಡ್ಬಾರ್ದು ಅಂತ ಹೇಳಿ ರಾಘು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಗಣಪಗಂತೂ ರಾಘು ಮಾತ್ ಕೇಳಿ ಖುಷಿ ಆಗುತ್ತೆ. ಆ ಕಡೆ ಜಗಳ ಆಡ್ತಿರ್ತಾರೆ ಚೊಂಬಿಡ್ಕೊಂಡು. ಅಲ್ಲಿ ಹೋಗಿ ಗಣಪ ಟಾಸ್ಕ್ ಮುಗೀತು, ಈಗ ಇಬ್ರು ಹೋಗಿ ಅವನಿಗೆ ಊಟದ ವ್ಯವಸ್ಥೆ ಮಾಡಿ ಅಂತ ಗಣಪ ಹೇಳ್ತಾರೆ. ಎಲ್ಲ ಇವಳಿಂದಾನೆ ನನ್ ಗಂಡಂಗೆ ಸರಿಯಾಗಿ ಸ್ನಾನ ಮಾಡ್ಸಕ್ಕಾಗಿಲ್ಲ ಅಂತ ಝಾನ್ಸಿ ಕೋಪ ಮಾಡ್ಕೊಂಡು ಹೋದ್ರೆ ಎಲ್ಲ ಇವಳಿಂದಾನೆ, ತಗೊಳ್ಳಿ ಈ ಚೊಂಬು ನೀವೇ ಇಟ್ಕೊಳ್ಳಿ ಅಂತ ಹೇಳಿ ಅನಿತಾ ಗಣಪಂಗೆ ಚೊಂಬು ಕೊಟ್ಟು ಹೋಗ್ತಾರೆ. ಆ ಕಡೆ ರಾಘು ಬಗ್ಗೆ ತರುಣ ಹಾಗೂ ಸಂಗೀತ ಮಾತಾಡ್ತಿರ್ತಾರೆ. ಹೇಗಿದ್ರು ಈ ಟಾಸ್ಕ್ ಅಲ್ಲಿ ನಿರ್ಣಯ ಕೊಡ್ಬೇಕಾದವನೇ ಅಣ್ಣ, ಈಗ ಗೊತ್ತಾಗುತ್ತೆ ಝಾನ್ಸಿ ಅದ್ಕೆನ ಕೆಲ್ಸ ಗೆಲ್ತಾನೆ, ಯಾಕೆಂದ್ರೆ ಅಣ್ಣನ್ ಮನ್ಸಲ್ಲಿರೋದು ಝಾನ್ಸಿ ಅದ್ಕೆನೆ ಅಂತ ಸಂಗೀತ ಹೇಳ್ತಾರೆ. ಅದು ನಿನ್ ಭ್ರಮೆ ಸಂಗೀತ, ನಿಮ್ಮಣ್ಣ ಖಂಡಿತವಾಗ್ಲೂ ಅನಿತಾನೆ ಗೆಲ್ಸೋದು ಅಂತ ತರುಣ ಹೇಳ್ತಿದ್ರೆ ಸಂಗೀತ ಶಾಕ್ ಆಗ್ತಾರೆ. ಏನ್ ಹೇಳ್ತಿದ್ಯಾ ತರುಣ್, ಅಣ್ಣನ್ ಮನ್ಸು ತುಂಬಾ ಝಾನ್ಸಿ ಅದ್ಕೆನೆ ಇರೋದು, ಅವ್ನ್ಗೆ ಅವ್ರ ಮೇಲೆ ಪ್ರೀತಿ ಇದೆ ಅಂತ ಸಂಗೀತ ಹೇಳ್ತಾರೆ. ಇರ್ಬೋದು ಸಂಗೀತ, ಅವ್ನ್ಗೆ ಅವಳ ಜೊತೆ ಬಾಳ್ತೀನೇನೋ ನಂಬಿಕೆ ಇಲ್ಲ ಅಂತ ತರುಣ ಹೇಳ್ತಿದೆ. ಏನ್ ಹೇಳ್ತಿದ್ಯಾ ತರುಣ ಅಂತ ಸಂಗೀತ ಕೇಳ್ತಾರೆ. ಅವ್ನು ಯಾವ್ದೋ ಜ್ಯೋತಿಷಿ ಹತ್ರ ಕೇಳಿದಾನೆ, ಆ ಜ್ಯೋತಿಷಿ ಹೇಳ್ಬಿಟ್ಟಿದ್ದಾನೆ ನೀವಿಬ್ರು ಒಂದಾಗಿ ಬಾಳಲ್ಲ, ಸೆ ಬೇರೆ ಆಗ್ತೀರಾ ಅಂತ. ಅವನು ಆ ಮಾತನ್ನೇ ನಂಬ್ಕೊಂಡಿದ್ದಾನೆ. ಹಾಗೆ ಝಾನ್ಸಿ ಮೇಲೆ ಎಲ್ಲ ವಿಶ್ವಾಸನು ಕಳ್ಕೊಂಡಿದ್ದಾನೆ. ಹಾಗಾಗಿ ಅನಿತಾನೆ ಗೆಲ್ಲಿಸ್ತಾನೆ ಅಂತ ಹೇಳಿ ತರುಣ ಹೊರಟೋಗ್ತಾರೆ. ಇಲ್ಲಿ ತರುಣ್ ಹೇಳಿರೋ ಮಾತನ್ನ ಯೋಚನೆ ಮಾಡ್ತಾ ಸಂಗೀತ ನಿಂತಿರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.